ಸೊ ನಂದು ಎಂಟು ಸಿನಿಮಾ ಫ್ಲಾಪ್ ಆದ್ಮೇಲೆ ಒಂದು ಗಿರಿಗಿಟ್ ಅಂತ ತುಳು ಸಿನಿಮಾ ಮಾಡಿದೆ, ಅದು ಹಿಟ್ ಆಯ್ತು. ಆಮೇಲೆ ಸರ್ಕಸ್ ಆಯ್ತು, ಆಮೇಲೆ ಬಿಗ್ ಬಾಸ್ ವಿನ್ ಆಯ್ತು, ಇದೆಲ್ಲ ಆಯ್ತು. ಹೌದು, ನಿಖಿಲ್ ಅಣ್ಣನ ನಮಗೆ ಟಚ್ ಮಾಡೋದು ಕಷ್ಟ. ಸೊ ನನ್ನ ಫ್ರೆಂಡ್ ಇದ್ದಾರೆ ಅನಿಲ್ ಶೆಟ್ಟರ್ ಅಂದ್ರೆ ನಮ್ಮ ಪ್ರೊಡ್ಯೂಸರು. ನನಗೊಂದಿನ ಹೆವಿ ಜ್ವರ ಇತ್ತು. ಸೊ ಅಂತಂದ್ರು ಟ್ರೀಟ್ ಮಾಡಿದ್ರು ಅಂತಂದ್ರೆ ಆ, ಯಾವ- ಯಾವ ಬೇರೆ ಡೈರೆಕ್ಟರ್ಗೂ ಕಡಿಮೆ ಇಲ್ದಿರೋ ಥರ. ಅಂದ್ರೆ ಆ ಟ್ರಸ್ಟ್ ಹೆಂಗ್ ಬಂತು ಗೊತ್ತಿಲ್ಲ, ಬಟ್ ಈ ಟ್ರೀಟ್ ಬರೀ ಇನ್ನೊಂದಿನ ಖಂಡಿತ ಹೇಳ್ತೀನಿ ನಾನು. ಅಂಡ್ ನನಗೆ ಅಲ್ಲಿ ಲಿಟ್ರಲಿ ಅಣ್ಣ ಅಬ್ಸರ್ವ್ ಅಣ್ಣ ಅಬ್ಸರ್ವ್ ಮಾಡಿರೋ ಗೊತ್ತು, literally I was shivering like this. So gap ತಿಕ್ gap ಸಿಕ್ತು ಅಲ್ಲಿ. ನಾನು ಹೆಂಗೆ ಒಂದು ಅವ್ರು ಮೇಲ್ ಮಾಡಿ ಅಂತ ಹೇಳಿದ್ರು, ನಾನು ಹಂಗೆ ಒಂದು ಸ್ಟೋರಿ ಹೇಳ್ಬಿಟ್ಟೆ. ಅವ್ರ ಅಣ್ಣ ಫುಲ್ ಪ್ರಿಪೇರ್ ಮಾಡಿ ಕ್ಯಾರೆಕ್ಟರ್ ಕಳಿಸಿದೆ. ಅವ್ರ ಪರ್ಸನಲ್ ನಂಬರ್ ಕೊಟ್ಟರು. ಆ್ಯಂಡ್ ನಾನು ಏನು ಕಲಿತೆ ಅಂತಂದ್ರೆ ಅವರ ಪ್ರೊಫೆಷನಲಿಸಮ್. ಎಷ್ಟೇ ರಾತ್ರಿ ಇರಲಿ, ಎಷ್ಟೇ ಟೈಮ್ ಆಗಿರಲಿ, ಸಿನಿಮಾ ರಿಲೇಟೆಡ್ ನಾನು ಏನೇ ವಾಯ್ಸ್ ನೋಟ್ ಹಾಕಿದ್ರು ಟಕ್ ಅಂತ ಐದು ನಿಮಿಷಕ್ಕೆ ಅವ್ರು ರಿಪ್ಲೈ ಮಾಡಿ ಅದ್ರ ಬಗ್ಗೆ ನನಗೆ ರೆಸ್ಪಾನ್ಸ್ ಕೊಡ್ತಾ ಇದ್ರು. ಆ್ಯಂಡ್ ಅವ್ರು ಬಾಲಿವುಡ್ ಸ್ಟಾರ್ ಆದ್ರು ಒಂದು ತುಳು ಸಿನಿಮಾನ ಬಾಲಿವುಡ್ಗಿಂತ ಕಡಿಮೆ ಅಂತ ಟ್ರೀಟ್ ಮಾಡಿಲ್ಲ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಾಸ್ಟ್ಯೂಮ್ ಇಂದ ಹಿಡಿದು ಅವರ ಡೈಲಾಗ್ ಇಂದ ಹಿಡಿದು ಎವ್ರಿಥಿಂಗ್ ಪಿನ್ ಟು ಪಿನ್ ಕೇಳ್ತಾ ಇದ್ರು. ಇದು ಹೆಂಗ್ ಬರುತ್ತೆ, ಇದು ಇದು ಹೆಂಗಿರುತ್ತೆ ಎಲ್ಲ ಕೇಳ್ತಾ ಇದ್ರು. ಸೊ ನಮ್ದು ಒಂದ್ ಸ್ವಲ್ಪ ವರ್ಕ್ ಸ್ಟೈಲ್ ಏನಿದೆ ಅಪ್ಡೇಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಜಾಸ್ತಿ ನಾನೇನು ಮಾತಾಡಲ್ಲ. ಸೊ ನಮ್ಮ ಎಲ್ಲ ತುಳು ಸಿನಿಮಾ ರಂಗದ ಒಂದು ಕನಸಿತ್ತು ಸುನೀಲ್ ಶೆಟ್ಟಿ ಅವರು ಆ, ತುಳು ಸಿನಿಮಾ ಮಾಡಬೇಕು ಅಂತ. ಅದು ನನ್ನ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನನ್ನ ದೊಡ್ಡ ಭಾಗ್ಯ ಅಂತ ಅನ್ಕೋತೀನಿ. ಅಣ್ಣ, thank you so much ಅಣ್ಣ, thanks lot. ಎಲ್ಲ ತುಳುವರ ಪರವಾಗಿ, ಆ, ತುಳುನಾಡದ ಜನಗಳ ಪರವಾಗಿ thank you so much ಅಣ್ಣ. ನನ್ನ ಆರ್ಪಾತಿರೋ ಅಂಡ್ you.
ಎಂಕ್ ಅರ್ಥ ಆಪುಂಡು ಕನ್ನಡ ಪಾತೆರುಜಿ, ಎಲ್ಲಿ ದಿಂಚಿ ಇಲ್ಲ ತುಳು ಪಾತೆರ್ದೆ ಮಲ್ಲ ಮಲ್ಲ ಆತೀನಿ. But any questions from your side, I am more than willing to answer. Very very happy. Rupesh ಎಂಚ ಫಿಲ್ಮ್ ಮಲ್ತೊಂದುಲ್ಲೆ, ಸ್ಕೇಲ್ ಆದುಪ್ಪಾಡು, ಶಾಟ್ಸ್ ಆದುಪ್ಪಾಡು. I am very observant. ಯಾನ್ ವರ ಏರೆಗ್ಲ ಅಂದ್ ಪಂಡಡ್ ಐಟ್ ಬೊಕ್ಕ ಯಾನ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಪ್ಪಲ ಇಂಟರ್ಫಿಯರ್ ಆಪುಜಿ. ಯಾನ್ ಎನ್ನ ಕೆಲಸ ಮಲ್ತು ಪೋಪಿನಿ, because it's his talent that has to showcase, his talent that has to be seen. ಮಾತ್ರ ಖುಷಿ ಆಂಡ್ ಯಾನ್ ಇಡೆ ಬರ್ತದೆ, ಫಸ್ಟ್ ಟೈಮ್ ಇಡೆ ಬರ್ತದೆ, ಶೂಟ್ ಮಾಡ್ತದೆ. ತುಳುವೆ ಪಣ್ಣಾಗ, ಸೌತ್ ಕ್ಯಾನ್ರಾ ಪಣ್ಣಾಗ, ಮ್ಯಾಂಗ್ಳೂರ್ ಪಣ್ಣಾಗ ಎನ್ನ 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 ಲೈಫ್ ಉಂಡು. ಲೈಕ್ ಯಾನ್ಲ ಪುಟ್ಟುದಿನ ಮೂಲೆ ಮುಲ್ಕಿ ಬಪ್ಪನಾಡು ಪುಟ್ಟುದು ಮಲ್ಲ ಮಲ್ಲ ಬೊಂಬಾಯಿಡ್ ಆತೀನಿ. ಮಾತ್ರ ವರ್ಷ ವರ್ಷ ಮೂಜಿ ನಾಲ್ಕು ಸರ್ತಿ ವರ್ಷ ಬರ್ಪೆಲ ಬರ್ಪೇನು. So I love my Tulunad, I love Mangalore, and and I'm very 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 proud Tuluva. That much I can always say, and you'll always see ಏಪಲ ತುಳುವ ನಿಕುಲು. ಯಾನ್ ಮಂಗಳೂರದ ವಿಷಯ, ನಮ್ಮ ವಿಷಯ ಪಾತೆರ್ನಾಗ ಒಂಜಿ with with a feeling of pride and a sense of pride.
ಎನ್ನಲ ಮನಸ್ಸುಂಡು ಈತ್ ಪೊರ್ಲುದ ಒಂದು location, such a beautiful location, ಮೂಲು ಶೂಟ್ಸ್ಲ ಆವೊಡು. ಐಕಾತ್ರ ಎನ್ನ ದೋಸ್ತಿಲ್ಲ ಪನೊಂದು ಪನೊಂದು ಉಪ್ಪುನ್, ಮಿಥುಂಡಲ ಪನೊಂದು ಉಪ್ಪುನ್, Mithun encourage everything, whether it's I T, whether it's the beaches, whether it's transport, rail add, plane add, airport add, uh, you know, uh, uh, everything is there in this beautiful uh, city. ಎನ್ನ ಮನಸ್ಸು ಯಾನೊಂದು ಫಿಲ್ಮ್ ಮಲ್ದಿನಿ just to show the world Ki our cinema is not small and nor is our heart, you know, and uh, that's what I want. ಅನ್ನಂದು ದುಂಬುಡು ದಿಂಚುಂಡು ಯಾನ್ ಮೂಜಿ ನಾಲ್ಕು ವರ್ಷ ದುಂಬು ಪಂತಲ್ಲ ಯಾನ್ ಮಲ್ಪುವೆ ಸಬ್ಜೆಕ್ಟ್ ಎಡ್ಡೆ ಉಪ್ಪೋಡು. ನೆಟ್ ಯಾನ್ of course guest appearance, you know, Rupesh is the hero of the film, the subject belongs, ಮಾತೆರೆಗ್ಲ belong ಮಲ್ಪೊಡು. ಮಾತ್ರ ಎನ್ನ ಮನಸ್ಸು ಇತ್ತೆಲ್ಲ ಉಂಡು, ಯಾನ್ ಮೊರಲ್ಲ ಪನೊಂದಿತ್ತೆ ಎಂಕೊಂಜಿ ತುಳು ಕಾಮಿಡಿ ಮಲ್ಪೊಡು, ಫುಲ್ ಫ್ಲೆಜ್ಡ್ ಮಲ್ಪೊಡು ಅಂದ್ ಮನ್ ಮನಸ್ಸು. ದಾಯೆಗ್ ಎಂಕುಲ್ಲ ಎಂಕ್ಲೆಗ್ಲ ಫಾರ್ವರ್ಡ್ಸ್ ಬಂದಾಗ, ಆ ತುಳು ಫಾರ್ವರ್ಡ್ಸ್ ಬಂದಾಗ ಎಂಕುಲು ಮಾತೆರೆಗ್ಲ ಫಾರ್ವರ್ಡ್ ಮಲ್ತೊಂದು ಯಾನ್ ನಮ್ಮ ಆಕ್ಟರ್ ನಕ್ಲೆಗ್ಲ ಮಾತೆರೆಗ್ಲ ತುಳು ತಕ್ಲೆಗ್ ಮಾತೆರೆಗ್ಲ ಫಾರ್ವರ್ಡ್ ಮಲ್ಪ, ಫ್ಯಾಮಿಲಿಲ ಫಾರ್ವರ್ಡ್ ಮಲ್ತೊಂದು ಉಪ್ಪುಂಡು. ಐಕಾತ್ರ ಎಂಕೊಂಜಿ Hera Pheri of course is a legendary film, ಮಾತ್ರ ಅಂಚಿನ ಸಿಂಪಲ್ ಫಿಲ್ಮ್ ಮಾತ್ರ ಒಂಜಿ ಫುಲ್ ಫ್ಲೆಜ್ ಕಾಮಿಡಿ ಫಿಲ್ಮ್ ಮಲ್ಪೊಡುಂದು ಮಸ್ತ್ ಮನಸ್ಸುಂಡು, you know, because that can become popular, that can go global and can work global. ಇತ್ತೆ ಆಕ್ಟಿಂಗ್ ಶುರು ಮಲ್ದೆ ನನ್ನ ತೂಕ ಇಂಚ ಆಪುಂಡು ಮನಸ್ಸು ಸುರು ಫುಲ್ ಫ್ಲೆಜ್ ಫಿಲ್ಮ್ ಮಲ್ಪುನ ಪ್ರೊಡಕ್ಷನ್ ಆವಲಿ, ಬಟ್ as long as ನಮ್ಮ culture, uh, uh, you know, culture is propagated, ಅವು ಮಾತೆರೆಗ್ಲ ಅರ್ಥ ಆಂಡ್, ನಮ್ಮ ಲೊಕೇಶನ್ಸ್ ಮಾತೆರೆಗ್ಲ ತೂವೋಡು ಇಂದು ಮನಸ್ಸುಂಡು. ಬೀಚಸ್ ಆಡ್, ಬ್ಯಾಕ್ ವಾಟರ್ಸ್ ಆವಡ್, ಟೆಂಪಲ್ಸ್ ಆವಡ್, ಚರ್ಚಸ್ ಆಡ್, ಮಾಸ್ಕ್ಸ್ ಆವಡ್, ಈತ್ ಪೊರ್ಲು ಜಾಗೋಲುಂಡು ನಮ್ಮ ಈ ತುಳುನಾಡು, Mangalore. That is something that I want to showcase to the world and tell them that, you know, uh, according to me, this is God's country. Script ಬಂದಾಗ ಯಾನು ಯಾನ್ ದಿಕ್ ತುಲೆ ಯಪ್ಪ ಯಾನು ಮನಸ್ ಮಲ್ತೆ ಹೆಂಗ್ ಮಲ್ಪರಂಡು ಯಾನ್ ಮಲ್ತೆ. ಯಾನ್ ಯಪ್ಪಲ ಸ್ಕ್ರಿಪ್ಟ್ ಎಂಡ ಟೈಮ್ ಇತ್ತು ಜಿಡ ಯಾನ್ ಸ್ಕ್ರಿಪ್ಟ್ ಏರ್ನಲ ಯಪ್ಪಲ ಓದುಜಿ. ಸ್ಕ್ರಿಪ್ಟ್ ಓದುಜಿ ಓದುದಿ ಎಸ್ ಅಂಡ್ ನೋ ಯಪ್ಪಲ ಪಂತ. ಯಾನ್ ರೂಪೇಶ್ ಬತ್ತೆ ಎಂಕ್ ಸ್ಕ್ರಿಪ್ಟ್ ನರೇಟ್ ಮಲ್ತೆ, ಎಂಕ್ ಎಡ್ಡೆ ಆತುಜಿಡಲ ಯಾನ್ ಆಯಡಪ್ಪ ಕೂಲ್ದು ದಾದಾಂಡಲ ವರ್ಕ್ ಮಲ್ತು ಮಲ್ದುವೆ, because I am nobody to judge anybody else's script. I may be wrong. ಯಾನ್ ಆತೆ ಫ್ಲಾಪ್ಸ್ ಕೊರ್ತೆ. ನೂತ ಮುಪ್ಪ ನೂತ ಮುಪ್ಪ ಫಿಲ್ಮ್ ಮಲ್ದಡ ಆಯ್ತು ನಲ್ಪ ಐವ ಫ್ಲಾಪ್ಸ್ ಉಂಡು. So I am no judge of a script. So I would never judge anybody according to script. Yes, no, ಯಾನ್ ಸ್ಕ್ರಿಪ್ಟ್ ಪಾಯಿಂಟ್ ಆಫ್ ವ್ಯೂ ಅಂತ ಒಟ್ಟು Industry continuous ಎಂಡಕ್ಕೆ ಏನೊಂದೇ ಉಂಡು ನಮ್ಮ ಮಲ್ಪೋಡು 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 ಮಾತ್ರ ಎಂಕ್ ಎಂಡ ಪುರ್ಸೊತ್ಲ ಎತ್ತಿಜಿ, ಮೈಂಡ್ ಸೆಟ್ಲ ಎತ್ತಿಜಿ ಮಲ್ಪೋಡಿಂದ ಇತ್ತನು. ರೂಪೇಶ್ ಬನ್ನಾಗ ಯಾನ್ ಕೇಂಡ script, I like what I I like the subject, ಜನಕುಲ್ನ subject I ಕತ್ರೆ ನಾನು ಬನ್ನಿ. And I play myself, I play Suniel Shetty, so it's easier ಒಂಚೂರು ಆ್ಯಕ್ಟಿಂಗ್ ಮಲ್ಪರೆ. ಆ್ಯಕ್ಟಿಂಗ್ ಮಲ್ಪೋಡಿಂದಿಜ್ಜಿ ಯಾನ್ ಇತ್ತಿನ ಬಾಡಿ ಲ್ಯಾಂಗ್ವೇಜ್ ತೋಜಿಪ. I think ತುಲೆ ಸ್ಯಾಟಲೈಟ್ ಉಂಡು, ಓ ಟಿ ಟಿ ಉಂಡು, ಗ್ರೇಟ್ ಮ್ಯೂಸಿಕ್ ಉಂಡು, that is a great scope. ಇತ್ತೆ ಫಾರ್ಚುನೇಟ್ಲಿ ಪೋಸ್ಟ್ ಪ್ಯಾಂಡೆಮಿಕ್ ಸೌತ್ ಸಿನಿಮಾಗುಲ ಕಂಡಾಪಟ್ಟೆ ಆಡಿಯನ್ಸ್ ಮಾರ್ಕೆಟ್ ಉಂಡು. It's satellite that has set this tone up. ಐಕಾತ್ರ script ಎಡ್ಡೆ ಇರ್ತಂಡ, ಸಬ್ಜೆಕ್ಟ್ ಎಡ್ಡೆ ಇರ್ತಂಡ, ಪರ್ಫಾರ್ಮೆನ್ಸಸ್ ಎಡ್ಡೆ ಇರ್ತಂಡ, automatically it crosses those barriers, you know. So language is no more a barrier for, and, and that is good. Uh, satellite has taken South cinema into every home. Emotions correct the pair, music correct the pair, larger than life characters ಉಂಡು. And that is the reason South is finding so much success uh, in, in the Indian market. You know, ನಮ್ಮ ಖಾಲಿ top ten cities ತೂಪಿನಿ. India is a large place, twenty-eight states, nine union territories, uh, smaller cities. It has the potential, it has the capacity. ನಮಗೆ ಎಡ್ಡೆ ಸಬ್ಜೆಕ್ಟ್ಸ್ ಮಲ್ತಡ, ಎಡ್ಡೆ ಫಿಲ್ಮ್ ಮಲ್ತಡ, ಎಡ್ಡೆ producers who believe in the product. ನಮ್ಮ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಇನಿ ತೂಯಡ, ಅವ ಯಾನ್ ಐವ ಪಾಡ್ಯಡ, ಎಂಕ್ ಐವ ಬರ್ಪುಂಡು. It's a difficult game. Kannada film, ಅಂಚೆನೆ, you know, it's expanded. It did a film with Yash that was large. And when people saw the large, they believed. Like, ನಮ್ಮಡ talent ಕಂಡಾಪಟ್ಟೆ. Cinematographers ಉಪ್ಪಾಡು, action directors ಉಪ್ಪಾಡು, actors ಉಪ್ಪಾಡು. I think we have to take a, a few risks also. Today, uh, Kannada point because the market is bigger, so that the recovery is bigger. ಮಾತ್ರ ನಮ್ಮ ಪರ್ಫೆಕ್ಟ್ ಸಬ್ಜೆಕ್ಟ್ ಎಡ್ಡೆ ಮಲ್ತಾಡ, ಎಡ್ಡೆ ಸಬ್ಜೆಕ್ಟ್ಸ್ ಮಾತ ಮಲ್ತಾಡ that appeal to people, automatically it crosses the barrier. There is no film that is guaranteed ಕಿ ಈತ ಬಿಸ್ನೆಸ್ ಮಲ್ಪೊಡು. ಎಂಕಲ್ನ ಹಿಂದಿ ಫಿಲ್ಮ್ ಕಂಡಾಪಟ್ಟ ಮಲ ಮಲ್ಲ ಫಿಲ್ಮ್ ಮಲ್ತೊಂದಿಲ್ಲ, ಮಾತ್ರ ನಡತೊಂದಿಜ್ಜಿ. It's not appealing to the people. So I think subjects that appeal to the people ಮಲ್ತಂಡ, it will automatically uh, cross all barriers. It's a Kantara. Kantara last fifteen twenty minutes ತೂನಾಗ ಎಂಕ್ ಅರ್ಥ ಅರ್ಥ ಆವೊಂದಿತ್ತಿಜಿ ಕಿ what am I seeing, because it is so real. ಯಾನ್ ಎಲ್ಲಿ ದಿಂಚಿ ಕೋಲೋಲು ಅವು ಮಾತ್ರ ತೂಂದು ಬೈದೆ ಭೂತ ದೈವೋಲೇನು. And I I actually thought that It, it's not an actor, it's that character. So our emotion transpire ಆಯ್ನಿ to everybody who was watching, who was with me. ಎನ್ನ ದೋಸ್ತಿಲ್ ಇತ್ತೇರು ಹಿಂದಿ ಸ್ಪೀಕಿಂಗ್ ಎಲ್ಲಿ ದಿಂಚಿ ಅನ್ಪನೊಂದುಲ್ಲೆ ಅಂಕಲ್ ನಾವು ಇಂಚ ಆಪುಂಡು ಯಾಪಲ್ಲ ನಂಬುದಿಜೆ ಒಂದು ತೂಯಿನೆಡ್ ಬೊಕ್ಕ they felt that in the audience. ಅಂಚಿನ ಫಿಲ್ಮ್ ನಮ್ಮ ಐಕೆ ಅನ್ ಪನ್ಪಿನ ಎಂಕೊಂಜಿ ಕಾಮಿಡಿ ಮಲ್ಪೊಡು because that's universal, that's a language loved by all, you know. So so that's why.
Why not?
No, there's not. Why not ಮಸ್ತ್ why not ಆವಲಿ.
ಈರ್ ತುಳುಟು ಬನ್ನಗ ನೆಗೆಟಿವ್ ರೋಲ್ ಬೊಡ್ಚಿ ಪನ್ಪಿನ ಒಂಜಿ ಮೈಂಡ್ ಸೆಟ್ ಬೈದರ್ ಪನ್ಪಿನ ಈರ್ ಆಲ್ರೆಡಿ.
ಯಾನು ಜನರಲಿ ಓವರ್ ಆಲ್ ನೆಗೆಟಿವ್ ಎಂಕ್ ಮಲ್ಪರೆ ಇಜ್ಜಿ because I'm at a stage of my career that I don't want anybody to ever feel impacted or affected by by what I'm doing. You know, I've, I've done ಮಾತ uh, types the roles ಮಲ್ದೆನ್ negative ಇಜ್ಜಿಂದ ಇಜ್ಜಿ. ಯಾನು uh, a, a very popular film that I did, Main Hoon Na, uh, negative ಇತ್ತೆ ಮಾತ್ರ ಯಾನ್ ತೂತಿನ್ ಪಾಸಿಟಿವ್ಲಿ, ಯಾನ್ ತೂಯಿನವೇನ್ ಪಾಸಿಟಿವ್ಲಿ. ಎನ್ನ ಮಗೆ ಪಾಕಿಸ್ತಾನದ ಬಾರ್ಡರ್ ಡುಲ್ಲೆ, ಆಯನ ಬಾಡಿ ಹೆಂಗ್ ಬೋಡು ಅಕುಲ್ ಕೊರ್ರೆ ತಯಾರಿಚ್ಚೇರು. As a father, I am positive. ಯಾನ್ ತೂತಿನವೇನ್ ಪಾಸಿಟಿವ್. ಯಾನ್ it's it's a point of view. ಎಂಚ ತೂಪರ, half empty, half full, you know, and I see it positively. ಎಂಕ್ ಪಾಸಿಟಿವಿಟಿ ತೋಜುಂಡ ಆಯ್ತು. It's about it's it's about an enemy, it's about it's about going against something, I will do it. ಮಾತ್ರ just for being negative, negative ಎಂಕ್ ಮಲ್ಪರೆಜ್ಜಿ. ಎಂಕ್ ಕಂಡಾಬಟ್ಟೆ offers ಬೈದು, but I but I don't touch it. And I took a long sabbatical. And ಎರಡು ಮಾ ಏನು ಎರಡು ವರ್ಷ ಕೆಲಸ ಎಲ್ಲ ಮಲ್ದಿಜಿ. So you know when you come back, people feel I ದಾಲ ಮಲ್ಪೆ ಅಂಚ ಆಪುಜಿ.
Tulu full fledge movie.
ಇಜ್ಜಿಜಿ ಪ್ಲಾನ್ ಯಾನ್ ಇತ್ತ ಮಲ್ಪವ ಪ್ಲಾನ್ ಇತ್ತ ನಿಗುಲು ಬಂದಾಗ ಯಾನ್ ಮಲ್ಪುನು. ಎಂಕ್ actors, you know I I I love the humour, I absolutely love it, and I know it will transpire. ಅವು ಅವು ಕ್ರಾಸ್ ಆಪುಂಡು, ಬಾರ್ಡರ್ಸ್ ಕ್ರಾಸ್ ಆಪುಂಡು, ಟೈಮಿಂಗ್ ಅವು ಒಂದು ಮಾತ ಬೊಕ್ಕ ಯಾನ್ ಕಂಫರ್ಟಬಲ್ ಅಂಚ ತುಳು ಪಾತಿರುವೆ. ಕೊಡೆ ಸ್ಟೇಜ್ it speech ಕೊರ್ನಾಗ ಒಂಚೂರು ಬಂಗ ಆಂಡ್ ರೀಟೇಕ್ಸ್ ಆಂಡ್ ಅವು ಆಂಡ್ ಇಂದಾಂಡ್. ಸೀನಡ್ it's normal, ಸೀನಡ್ ಪನ್ನಾಗ ನಾರ್ಮಲ್ ಉಂಡು. ಮಾತ್ರ ಎಂಕಲ್ನ ತುಳು ಒಂಚೂರು ಬೇತೆ, ಮುಂಬೈದ ತುಳು ಬೇತೆ, ಮುಲ್ತ ತುಳು ಬೇತೆ. ಐಕಾತ್ರ ಒಂಚೂರು ಬರಾರ ಬಂಗ ಆಪುಂಡು. But comedy, yes, I I plan ಮಲ್ತೊಂದು ಮಲ್ಪೊಡು ಎಂಕ್ ಖಂಡಿತ ಮಲ್ಪೊಡು.
Sir, as a director, Rupesh.
ಅವು ರಿಲೀಸ್ ಆಯ್ಮೇಲೆ ಬೊಕ್ಕನೆ ಗೊತ್ತು ನಾನು ಹೆಚ್ಚು. But he's good. He knows his job. He's done a fantastic job. Camera angles ಉಪ್ಪಾಡು, explaining the subject about scale ಆದ್ scale ಆಡ್, uh, conscious about everything, the backdrop. You know, ನಮ್ಮ ಏನು ಡೈರೆಕ್ಟರ್ ಬಂಡ roll sound, cut, music, background, performances, loc- uh, locations, art direction, ಅವು ಮಾತ ಮನಸ್ಸಿಗೆ ದೀಯೋಡು. You know, and that's that's that makes a great director. ಇನಿ ಕೋಡೆ ಜೋಕುಲ್ ಒಂಜಿ ಫಿಲ್ಮ್ ಬೊಕ್ಕ ಅಲ್ಲ ಯಾನ್ ಅಸೋಸಿಯೇಟ್ಸ್ ದೀಪ ಮಲ್ಪುವನ್. You can be successful, but you will not be successful if you don't know your craft properly. And that is complete, complete. Direction is is probably the toughest job. ಮಾತ ಬುಡ್ದು ಮನ್ಸಿ director ಆಪಿನಿ, because there's a lot of effort in that.
Sir, in Tulu first dialogue moment, sir.
Scary. I was confused. Hindi ಒಂದು ದಾದ ದಾದ ಒಂದುಂಡು. ನಾರ್ಮಲಿ ಇಲ್ಲಾಡು ಪಾತೆರ್ನು ನರ್ವಸ್ ಯಾನ್ ಎಂಚಲ ಬಾರಿ ಒಂಜಿ ನರ್ವಸ್ ಆಕ್ಟರ್. ಎಂಕ್ ಎನ್ನ ಹೋಮ್ವರ್ಕ್ ಮಲ್ಪೋಡು, ಎಂಕ್ ತೂವೋಡು, ಎಂಕ್ ಅರ್ಥ ಮಲ್ತೊನೋಡು. ದಾಯಿಗ್ ಸಕ್ಸೆಸ್ ತೂನಾಗ, you know, once you see a bit of success, you take things for granted. ಅವು ಪೀರಿಯಡ್ ಯಾನ್ ಗ್ರಾಂಟೆಡ್ ಗೆತ್ತೊನ್ನಾಗ ಎನ್ನ ಡೌನ್ಫಾಲ್ ಬತ್ತಿ. Wrong choices, cinema, taking things for granted, believing that X will do the job for me. Uh, so I'm very, very conscious. Each stage in a life, I want to make sure that whatever I do, I enjoy doing, and I know what I'm doing. And Rupesh Rappala Kullunage and ಒಂಜೇ ಪಂತೆ, Rupesh, character, positioning, love, respect, ಅವು ಅವು ಒರಿಯೋ, you know. Uh, I don't care about the length of a role, ಉಂದಾಳು ಆವಾಳು ಆಯನ ರೋಲ್ ಎನ್ನ ರೋಲ್ ಬೆಟರ್, ಯಾನ್ ಮಲ್ತಿನ ರೋಲ್ ಯಾನ್ ವಿತ್ ಫುಲ್ ಜಸ್ಟಿಸ್ ಮಲ್ಪುವ ನೇಚರ್ ಅವು important. And and I see that in this, you know, ಎನ್ನ ಜೀವಮಾನೋಡು ಯಾನು ಎನ್ನ ಮ್ಯಾಂಗ್ಳೂರುನು ಎನ್ನ ತುಳುನಾಡುನು ಎಂಚ ತೂತೆ ಅಂಚ ಒಂದು ಕ್ಯಾರೆಕ್ಟರ್ ಉಂಡು. ಎನ್ನ ಪ್ರೀತಿ, ಎನ್ನ ಮೋಕೆ, ಎನ್ನ ಜನಕ್ಲೆಗ್, ಎನ್ನ ಎನ್ನ ಭೂಮಿಗ್. ಬಪ್ಪನಾಡು ಪುಟ್ಟುದಿನ ಯಾನ್ ಎಂಕ್ ಎಂಕ್ಲೆಗ್ ಆಶೀರ್ವಾದ ಉಂಡು ಅಪ್ಪನ ದೈವೋಲ್ನ ನಾಗದ ವರ್ಷ ವರ್ಷ ಬರ್ತದೆ ಅನ್ನೊಂದು ಮಲ್ಪೆ ಅವು ಎಪ್ಪಲ ಉಂಟು. And that's that's the only thing I've asked for. ನಮ್ಮ ಡೈರೆಕ್ಟರ್ ಡೈರೆಕ್ಟರ್ ಕೇಂದ್ರ.
Because you are playing opposite to Kapikad sir.
No, I'm playing opposite to nobody. I'm playing positive towards Mangalore and Mangaloreans.
No, the, in the character, sir, in the film.
No, no, I understand the character, but I'm not uh, playing opposite to anybody. I am going with the truth. Now, how much of the subject he wants to re- uh, reveal, he'll tell you. But I am going with the people I believe. ನಮ್ಮ ತುಳುನಾಡದಕ್ಲೆಗ್ ಏರ್ ಕೆಲಸ ಮಂತೊಂದುಲ್ಲೆ, ತುಳುನಾಡ ಜನಕ್ಲೆಗ್ ಏರ್ ಕೆಲಸ ಮಂತೊಂದುಲ್ಲೆ, I am going with them. I think that's the best example ಈ ಕೊರ್ನೆ. ಯಾನ್ ಇನಿ ಅತ್ತು ಯಾನು ಮುಪ್ಪ ವರ್ಷ ದುಂಬುಲ ಯಾನ್ ಮಲಯಾಳಂ ಫಿಲ್ಮ್ಸ್ನು ರೀಮೇಕ್ ಮಲ್ಪರ ತೂಂದೆ. ಐಕಾತ್ರ ಹೇರಾ ಫೇರಿ ಆತೀನಿ, ಐಕಾತ್ರ ಈ Films ಎನ್ನ ತಮಿಳ್ ಅದು ಗೋಪಿಕಿಶನ್ ಆಡ್ ಈತ್ ಮಾತ ಫಿಲ್ಮ್ಸ್ ಎನ್ನ remakes because they are very intelligent films. They were never expensive films. They were cost effective films. ಮಾತೆಲ್ಲ ಒಟ್ಟುಗಾದ ಫಿಲ್ಮ್ ಮಲ್ತೊಂದಿತ್ತೀನಿ. And I think ತುಳುಟ್ಲ ಅಂಚೆನೆ ಮಲ್ತುಂಡ ಅವು ಕೆಪಾಸಿಟಿ ಉಂಟು ನಮ್ಮ. You you C ನಮ್ಮ ಪೋತಿನ ಡೈರೆಕ್ಟರ್ಲು ಕನ್ನಡೋಡ್ ಆವಡ್, ತೆಲುಗುಡ್ ಆವಡ್, they they doing such a phenomenal job. ತುಳುನಾಡ್ದ problem ಒಂಜೆ, ಮೂಲ ಎಡ್ಯುಕೇಟ್ ಆಪುನಿ ಕೆಲ್ಸೋಗಾದ್ರ ಪಿದಾಯ್ ಪೋಪಿನಿ, ಮೂಲ ಕಲ್ಪುನು ಲಾರ್ಜರ್ ಜಾಗೋಗ್ ಪೋಪಿನಿ. The idea is for all of us to work to keep our talent to ourselves and let this part of the city, ಖಾಲಿ films that ಪನ್ಪಿನ, in every aspect, tourism ಆಡ್, I T industry ಆವಡ್, travel uh, industry ಆವಡ್, uh, religious tourism ಆವಡ್, backwaters, beaches, I think we have it all. And our stories should showcase that and talk about global subjects. But uh, bang on, Irpanya. Bengali cinema, bang on. Marathi cinema, bang on. Our budgeted mallatinattu, our subjected mallatina uh, languages. So I think that's something that we can hold on to. Ice cream ಎಂಚೊಲ popular ಉಂಡೆ. Hera Pheri three ಬರ್ಪುಂಡು ಮಾತ್ರ ಎಂಕುಲು welcome to the jungle ಮಲ್ತೊಂದುಲ್ಲ. ಅವು ಆ್ಯಕ್ಚುಲಿ ಡಿಸೆಂಬರ್ ಮುಗಿಯುನ ಮಾತ್ರ I think February March ಮುಟ್ಟ ಪೋಪುಂಡು. ಐದು ಬೊಕ್ಕ Hera Pheri and Awara Pagal Deewana, both those franchises are being made.
Hera Pheri three ದುಂಬುದ
ದುಂಬುದಾನೆ ದುಂಬುದಾಕುಲು ಬೇತೆಕ್ಲೆನ್ ಗೆತ್ತೊಂಡು ಅವು ನಡಪುಜಿ.
ಅವೇ safety
Raju, Shyam, Babubhai ಇಜ್ಜೆಡ ಅವು ನಡಪರ ಸಾಧ್ಯ ಇಜ್ಜಿ. Every film in the history of cinema that is remembered by its characters has to be played by the same characters, and they are remembered as characters only. Yappala, Sholay Tule, Undu Tule, all the films that are that have been blockbusters, characters have been very popular. ಅದೇ ಆತಿ ನಿಂದು ಎಂಕಲ ಗೊತ್ತುಜ್ಜಿ, ಯಾನು ಮಧ್ಯಾಹ್ನ ಬೊಕ್ಕನೆ ತೂಯಿನಿ ಕೇನ್ನಾಗ the only thing that they say is that he is out of danger, and I think that's the most important thing, you know. So uh, feel for the family, but uh, very, very sad. It, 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 security is a problem then for us. You know, how can somebody just get into a house and do something tragic? Very, very, very tragic.
Contact.
Ijidalaji is in hospital, and you know, I know as much as you all know or whatever I hear from you all. ಬೊಕ್ಕ ಯಾನ್ ಕೆಲ್ಸಡಿತ್ತೆ ಎಂಕ್ ಗೊತ್ತಿಲ್ಲ ಇಜ್ಜಿ, ಎಂಕ್ ಮಸ್ತ್ ಲೇಟ್ ಗೊತ್ತಾಯ್ನಿ. But from what I found out, he's out of danger, and you know, for the sake of the family, his fans, for everybody else, all I can uh, say is speedy recovery.
Sir ಈರು ಬರ್ತದೆ Action ಐನ ಈರು ಕಾಮಿಡಿಗೆ ಜಂಪ್ ಮಲ್ಪುನಾಗ ಈರಿಗೆ ಎಂಚ ಎಂಚ ಫಿಟ್ ಆರ ಟ್ರೈ ಮಾಡ್ತಾರೆ comedy?
Absolutely, absolutely. Personally, ಯಾನ್ I'm a very humorous guy. ಎನ್ನ ದೋಸ್ತಿ ಇಲ್ಲಪ್ಪ ನಾನ್ ಸ್ಟಾಪ್ ಕಾಮಿಡಿಯೇ ಮಲ್ಪು. ಮಾತ್ರ ಸಿನಿಮಾಡ್ ಬಾಡಿ ತೂದು ಎಲ್ಲ ಅರ್ಥ ಮಲ್ಪರೆ ತಯಾರಿತ್ತು. ಎನ್ನ ಫಸ್ಟ್ ಫಿಲ್ಮ್ ಹಿಟ್ ಆಯ್ನ ಬೊಕ್ಕಲ ಜನಕುಲು ಪನೊಂದಿತ್ತೆರ್ is ಬುಡೆ ನಾ ಆಕ್ಟಿಂಗ್ ಬರ್ಪುಜಿ, ಹಿಂದಿ ಬರ್ಪುಜಿ. ಎನ್ನ ಫೋಕಸ್ ಐಕಾತ್ರ ಆಕ್ಷನ್ ವರಿನಿ initially to establish myself as that action hero who's different from the others. I did death defying stunts, got good films. ಯಪ್ಪ ಕಂಫರ್ಟಬಲ್ ಆಯೆ ಯಾನು ಕಾಮಿಡಿ ಮಲ್ಪರೆ ಶುರು ಮಾಡ್ತೀನಿ. Hera Pheri first day total disaster. Theatre ಏರ್ಲ ಇತ್ತಿಜೆ. Akshay Kumar action, Suniel Shetty action, Paresh Rawal villain play ಮಲ್ದಿತ್ತಿನಾರ್. There was no audience, but subject work. That's exactly what I'm saying. ತುಳುತ ನಮ್ಮ ಸಬ್ಜೆಕ್ಟ್ ನಡತಂಡ ಮಾತನಾಡಪ್ಪ. So Hera Pheri worked as a subject and today it's a cult film because of that.
Tulu ಕಾಮಿಡಿದ ಬಗ್ಗೆ Tulu comedy shows ಉಂಟು, ಅಂಚನೆ ಮೂವೀಸ್ ಕಾಮಿಡಿ ಬರ್ತದುಂಡು.
Comedy?
ರೂಪೇಶ್ ಶೆಟ್ರ್ ರಡ್ಡ್ ಮೂಜಿ ಪಿಕ್ಚರ್ ಕಾಮಿಡಿದ ಮಿತ್ತೆ ಮಲ್ತೆರ್. ಈರೈನ್ ಎಂಚ ಮಲ್ತೊಂದುಲ್ಲ? ಅಂಚಿನ ಕ್ಯಾರೆಕ್ಟರ್ ಈರೆಗ್ ದಾಯ ಬತ್ತೊಂದಿಜ್ಜಿ ಈರೆ ಫೀಲ್ ಆಪುಂಡು?
It is yeah, Tulu first ಮಲ್ಪುನತೆ ದಾಯ
ಅಂದ ಆ comedy character.
Comedy character ಬತ್ತಂಡ ತುಲೆ I am an actor who is a poker faced comedian. ಎನ್ನ ಕಾಮಿಡಿಯನ್ ಎಚ್ಚದಾಲ ಒಂದು ಮಲ್ಪರೆ ಪೋಪುಜಿ because I'm not good at that. So I know what my strengths are. And that is why and Rupesh Dave Panpini, let's do a comedy that is that is with with beautiful characters around. Welcome to the Jungle has twenty-two of us that create that chaos, you know. Uh, so, and it has to be situational. Situational ಇತ್ತಂಡ automatically ಅವು ನಡತ್ತೆ ಬೋಪು. ಒಂದು ಪಿರ ಬರ್ಪುಂಡ ಇಜ್ಜನ್ ಮಂಡೆ ವೆಚ್ಚ ಆಪುಂಡು ಒಂಚೂರು. ಮಂಡೆ ವೆಚ್ಚ ಮಲ್ಪೊಡು ಮಾತ ಬರ್ಪುಂಡ ಇತ್ತೆ ಒಂಚೂರು ತೆಲ್ತೇರು.
ಬತ್ತಿನ thank you. ನಿಕ್ಲ ಮೋಕೆ ಇಂಚಿನ ಪ್ರತಿ ಸಿನಿಮಾಗ್ಲ ಮೋಕೆ ಮಂದರೆ. ಅಂಡ್ ಸುನಿಲನ್ನೇ ಪನ್ಪುನ ಒಂಜಿ ತುಳು ಸಿನಿಮಾ ಈ ತುಳು ಸಿನಿಮಾ ಇಂಡಸ್ಟ್ರಿಗೆ ಒಂಜಿ ಮಲ್ಲ ಬೂಸ್ಟರ್ ಆರ್, because ನಿಕ್ಲು ಪಲ್ಲೆಕನೆ ತುಳು ಸಿನಿಮಾ ಮಸ್ತ್ ವರ್ಷದ ಎಕ್ಸ್ಪೆಕ್ಟ್ ಮಲ್ಪುನ ಗ್ರೋ ಆವೊಂದುಂಡು ಡೆಫಿನೆಟ್ಲಿ. ಬಟ್ ಅಣ್ಣನ ಒಂಜಿ ಕ್ಯಾರೆಕ್ಟರ್ ಅಣ್ಣೆ ನಮ್ಮ ಸಿನಿಮಾ ಮಲ್ತಿನ ಹತ್ರ ಹೋಪ್ಫುಲಿ ನಮ್ಮ ಇಂಡಸ್ಟ್ರಿದ ದಾದ ಬಿಸ್ನೆಸ್ ಆಂಗಲ್ ಉಂಟು ಅಂಡ್ ಜಾಸ್ತಿ ಮಲ್ಪುನಂದ್ರೆ ನಾನು ಇನ್ನೊಂದಿಲ್ಲ. ಅದೇ ರೀತಿ ಎಲ್ಲ ಕನ್ನಡ ಮಾಧ್ಯಮ ಮಾಧ್ಯಮ ಮಿತ್ರರಿಗೆ thank you so much. Pattern ಹೆಂಗೆ ಅಂತ ಗೊತ್ತಿಲ್ಲ, ಕ್ಯಾರವನ್ಗೆ ಹೋದಾಗ ಮತ್ತೆ ಎಷ್ಟು ಗಂಟೆಗೆ ಬರ್ತಾರೆ ಗೊತ್ತಿಲ್ಲ. ನಾನು ಹೆಲಿಕಾಪ್ಟರ್ ಎಲ್ಲ ತರಿಸಿದ್ದೀನಿ, ತುಳುಲೆಲ್ಲ ಹೆಲಿಕಾಪ್ಟರ್ ಎಲ್ಲ ತರ್ಸೋದು ನಾವು ಕ್ಯಾಲ್ಕುಲೇಟ್ ಮಾಡೋಕ್ಕಾಗಲ್ಲ. ಬಟ್ ಅಣ್ಣ ಬರ್ತಿದ್ದಾರೆ ಅಂದ್ರೆ ನನ್ನ ಪ್ರೊಡ್ಯೂಸರ್ ಮಂಜುನಾಥ್ ಇರ್ಲಿ, ಅನಿಲ್ ಶೆಟ್ಟಿ ಇರ್ಲಿ, ಸುಧಾಕರ್ ಶೆಟ್ಟಿ ಇರ್ಲಿ, ನಾನು ಹೇಳಿದ್ದು ಒಂದೇ, ನಾವೆಲ್ಲ ಕಾರಲ್ಲಿ ಎಂಟ ಇದೆಲ್ಲ ಆದ ಕಾರಲ್ಲಿ ಶೂಟ್ ಎಲ್ಲ ಆಗಿದೆ, ಕಾರ್ ಆಗಿದೆ, ಬಸ್ ಆಗಿದೆ, ಎಲ್ಲ ಆಗಿದೆ. ಸುನೀಲ್ ಅಣ್ಣ ಬರ್ತಿದ್ದಾರೆ, ನನಗೆ ಹೆಲಿಕಾಪ್ಟರ್ ಬೇಕು ಅಂತ ಹೇಳಿದ್ದೀನಿ ನಾನು. ಬಟ್ ಅವ್ರು ಏನು ಹೇಳಿಲ್ಲ, ಸುನೀಲ್ ಅಣ್ಣ ಬರ್ತಿದ್ದಾರೆ ಕನ್ಫರ್ಮ್ ಅಲ್ವಾ, ಹಂಗಾದ್ರೆ ಹೆಲಿಕಾಪ್ಟರ್ ಬರ್ಲಿ ಪರವಾಗಿಲ್ಲ ಅಂತ ಎಲ್ಲ ಮಂಜು ಆಗಿರ್ಲಿ ಎಲ್ಲ ಪ್ರೊಡ್ಯೂಸರ್ಸು ನನಗೆ ಸಪೋರ್ಟ್ ಮಾಡೋದು ಅವ್ರಿಗೆ thanks ಹೇಳ್ತೀನಿ. ಆ್ಯಂಡ್ ಸುನೀಲ್ ಅಣ್ಣ ನಾನು ಹೇಳ್ದೆ ಹೇಳ್ದೆ ಅಲ್ವಾ, ಮೊದಲ ದಿನ ನಾನು ಅರ್ಥ ಮಾಡ್ತೀನಿ, ಎಸ್ ಮೊದಲ ಮೊದಲ ದಿನ ನನಗೆ ಲಿಟ್ರಲಿ I was shivering.
ಅನ್ನ ಕನ್ನಡ ಅರ್ಥ.
ನಾನು ಹೇಳೋದಕ್ಕೆ ಹೇಳೋದ ಬೇಡವಾ ಹೇಳೋದ ಬೇಡವಾ, ನನಗೆ ಅದೇ ಭಯ ಆಯಿತು, ಒಂದ್ ದಿನಕ್ಕೆ ಎಷ್ಟು ಶಾಟ್ ತಗೋತಾರೆ ಹೆಂಗೆ ಅಂತ. ಟ್ರಸ್ಟ್ ಮೀ, ನನಗೆ ಈಗ ನಾನೊಬ್ಬ ಬಾಲಿವುಡ್ ಸ್ಟಾರ್ ಜೊತೆ ಡಿರೆಕ್ಟ್ ಮಾಡ್ತಾ ಇದ್ದೀನಿ ಅನ್ನೋವಂಥದ್ದು ನನಗೆ ಮೈಂಡ್ಗೆ ಬರ್ತಿಲ್ಲ. Because ಅಣ್ಣ ಶಾರ್ಟು ನೋಡಲ್ಲ. ನಾವೆಲ್ಲ ಹೆಂಗೆ ಅಂದ್ರೆ ನಾವು ಎಷ್ಟೋ ಕಲಿಬೇಕು, ನಾವೊಂದು ಶಾರ್ಟ್ ಆದ ತಕ್ಷಣ ಹೋಗಿ ಮಾನಿಟರ್ ನೋಡ್ತೀವಿ, ಚೆನ್ನಾಗಿದೆ ಇನ್ನೊಂದು ಮಾಡ್ಬೋದಾ ಅಂತ. ಅಣ್ಣ ಕೇಳ್ತಾರೆ ನಿನ್ಗೆ ಓಕೆನಾ, are you satisfied, ಅವ್ರು ಹೋಗ್ತಾರೆ ಹಂಗೆ. ಆಮೇಲೆ ಬಂದ್ರೆ ಕ್ಯಾರವ್ಯಾನ್ ಅಲ್ಲಿ ವೇಸ್ಟ್, ಅದು ಅದು ನಮ್ದು ಏನ್ ಕೆಲಸ ಇದೆ. ಇವತ್ತು ಲಿಟ್ರಲಿ ಹೆಲಿಕಾಪ್ಟರ್ ಶೂಟ್ ಇತ್ತು. ನಮ್ಗೆ ಗೊತ್ತಲ್ಲ ತುಳು ಅಂದ್ರೆ ನಾವು ಹೆಲಿಕಾಪ್ಟರ್ ತರ್ಸೋದೇ ದೊಡ್ಡ ವಿಷಯ. ಬಟ್ ಅಣ್ಣ ಅದು ಟಕ್ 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 ಹಿಂಗಿತ್ತು ಕೆಲಸ, ಒಂದು ನಿಮಿಷನೂ ಲೇಟ್ ಮಾಡಿದೆ ಅಥವಾ ಊಟದ ಟೈಮ್ ಎಲ್ಲ ಅವ್ರು ನೋಡಿದೆ, ನನ್ಗೆ ಬೇಕಾದಂಗೆ ಸಪೋರ್ಟ್ ಮಾಡಿದ್ದಾರೆ. ಸೊ that is ನಾವೆಲ್ಲರೂ ನಾವು ಇನ್ನೂ ತುಂಬಾ ಕಲಿಯೋದಕ್ಕಿದೆ, ನಾವು ತುಂಬಾ ಕಲಿಯುವಂಥದ್ದಿದೆ ಅಣ್ಣನ ಹತ್ರ. And thank you so much ಅಣ್ಣ. ಇಡೀ ತುಳು ಸಿನಿಮಾ ರಂಗದ ಪರವಾಗಿ thank you ಹೇಳ್ತಾ ಇದ್ದೀನಿ. ಆ್ಯಂಡ್ ಈಗಲೂ ನನಗೆ ನನಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಬಟ್ ಒಂದಂತೂ I will give the assurance, Sunil ಅಣ್ಣನ ನಾನು ಸುಮ್ಮನೆ ಈ ಸಿನಿಮಾ ಕರ್ಕೊಂಡ್ ಬಂದಿಲ್ಲ. ನಾವೇನ್ ಬರ್ದಿದ್ವಿ, ನಾನು ಪ್ರಸನ್ನ ಶೆಟ್ಟಿ ಬೈಲೂರು ಬರೀತಾ ಇರ್ಬೇಕಾದ್ರೆ ನಮ್ಗೆ ಥಾಟ್ ಬಂದಾಗ ಅಲ್ಲೊಬ್ಬ ಒಂದು ಲಾರ್ಜ್ ಸ್ಕೇಲ್ ಪರ್ಸನಾಲಿಟಿ ಬೇಕು ಅಂತ ಇತ್ತು ನಮಗೆ. ಬಟ್ ನಾವೇನ್ ಅನ್ಕೋತಾ ಇದ್ವಿ ಅಂದ್ರೆ ನಮ್ ಲಿಮಿಟ್ ಅಲ್ಲಿ ಯಾರು ಸಿಗ್ತಾರೆ, ನಮಗೆ ಯಾರು ರೀಚೇಬಲ್ ಇದ್ದಾರೆ, ಇವ್ರಾಗ್ಬೋದಾ ಇವ್ರಾಗ್ಬೋದಾ ಇವ್ರಾಗ್ಬೋದು. ಒಂದ್ಸಲ ಸುನೀಲ್ ಶೆಟ್ಟಿ ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಡಿಸ್ಕಷನ್ ಬಂತು. ನಾನು ಆಗ್ಲೇ ಕಟ್ ಮಾಡಿದೆ, ಸಾಕು ನಮ್ಗೆ ಅಲ್ಲೆಲ್ಲ ಹೋಗಿ ನಮ್ಮಿಂದ ಆಗೋದಲ್ಲ, ನಾವ್ ಇಲ್ಲಿ ನಮ್ಗೆ ಯಾರು ರೀಚೇಬಲ್ ಇದ್ದಾರೆ ಅವ್ರನ್ನ ಕರ್ಸೋಣ ಅಂತ ಒಂದ್ ಎರಡ್ ಮೂರು ಹೆಸರಿತ್ತು. ಬಟ್ ಅಣ್ಣನ್ಗೆ ಅಪ್ರೋಚ್ ಆದ್ಮೇಲೆ ಕ್ಯಾರೆಕ್ಟರ್ ಡೆಫಿನೆಟ್ಲಿ ಅವ್ರಿಗೆ ಇಷ್ಟ ಆಗಿ ಅವ್ರು ಮಾಡಿರೋದು. ಬಟ್ ನಮಗಿತ್ತು ಅವ್ರು ಬಂದ ಮೇಲೆ ಎಷ್ಟೋ ಜನರು ಸುನೀಲ್ ಶೆಟ್ಟಿ ಅವರು ಸ್ಕ್ರೀನ್ ಅಲ್ಲಿ ಇದ್ದಾರೆ ಅಂತ ಬರೋರು ಇದ್ದಾರೆ. ಸೊ ಅವ್ರಿಗೆ ಒಂದು ರೂಪಾಯಿನೂ ಅಂದ್ರೆ ಬೇಜಾರಾಗ್ಬಾರ್ದು, ಆ ಲೆವೆಲ್ ಅಲ್ಲಿ ಅಣ್ಣನ ತೋರಿಸುವಂತಹ ಒಂದು ನ್ಯಾಯಯುತವಾಗಿರುವಂತಹ ಪ್ರಯತ್ನ ನಾವು ಮಾಡಿದೀವಿ. I can assure you, ಅಣ್ಣನ ನೋಡಿದಾಗ, ಸುನೀಲ್ ಶೆಟ್ಟಿ ಅವರು ನೋಡಿದಾಗ you will be definitely satisfied ಅನ್ನುವಂಥ ಒಂದು ಅಶ್ಯೂರೆನ್ಸ್ ಅನ್ನ ಕೊಡ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಜೈ ಸಿನಿಮಾ ಇದು ಕೇವಲ ನನ್ನ ತಂಡದ ಸಿನಿಮಾ ಅಲ್ಲ, ಇದೊಂದು ತುಳು ಸಿನಿಮಾ ರಂಗ ಒಗ್ಗಟ್ಟಿನಲ್ಲಿ ಮಾಡೋದಕ್ಕೆ ಹೊರಟಿರುವಂತ ಒಂದು ಪ್ರಯತ್ನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಇನ್ನೂ ಎರಡು ಮೂರು ದಿನ ಶೂಟ್ ಇದೆ, ರಿಲೀಸ್ ಟೈಮಲ್ಲಿ ತುಂಬಾ ಸಪೋರ್ಟ್ ಬೇಕು. And I want thank whole team. ಅಂದ್ರೆ ಇಲ್ಲಿ ಚೇರ್ ಹಾಕಿದ್ರೆ ಫುಲ್ ಬೇಕು ಚೇರು. ನನ್ನ ಅಂದ್ರೆ ಒಬ್ಬೊಬ್ಬರ ಹೆಸರು ಹೇಳಕ್ಕಾಗಲ್ಲ. ನನ್ನ ರೈಟರ್ ಇರ್ಬೋದು, ಪ್ರಸನ್ನ ಶೆಟ್ಟಿ ಬೈಲೂರು ಎಡಿಟರ್ ಇರ್ಬೋದು, and cameraman has done a fantastic job, music director ಇರ್ಬೋದು, ಸ್ಟಂಟ್ ಮಾಸ್ಟರ್ ಇರ್ಬೋದು, ಎಲ್ರಿಗೂ thank you so much. ಇಡೀ ತಂಡಕ್ಕೆ ಅಂಡ್ ನವೀನ್ ಶೆಟ್ಟಿ ನಮ್ಮ ಕೊರಿಯೋಗ್ರಾಫರ್, ಎಲ್ರಿಗೂ thank you so much. Thanks ಹೇಳಿದ್ರೆ ಎಂಡ್ ಆಗಲ್ಲ.
ಬಟ್ ಒಂಜಿ ಮೆನ್ಷನ್ ಬೈದಿನ ಫೋನ್ ಕಾಲ್ ಈ ಮೂಜಿ ನಾಲ್ ದಿನೊಟು The number has been unbelievable. ಎನ್ನ ದೋಸ್ತಿಲ್ ಇಂಡಸ್ಟ್ರಿ ಅರೆ ಈ ತುಳು ಫಿಲ್ಮ್ ಮಲ್ತೊಂದುಲ್ಲನ, very good ಯಾರ್, you should. I think that's the most encouraging thing. ಆ ವಿಡಿಯೋ ಈತ್ ವೈರಲ್ ಆತನೆ, ಒಲ್ತುರ್ದು ಒಲ್ತುರ್ದು ವಿಡಿಯೋ ಬರೋದುಂಡು ನಮ್ಮ ತುಳು ತಕ್ಕುಲಿಂದ ಅತ್ತು ಮಾತೇರ್ನಲ್ಲ. So I am happy about one thing that ಒಂದು ಅವೇರ್ನೆಸ್ ಎನ್ನ ಇಂಡಸ್ಟ್ರಿ ಇಡ್ಲ ಬೈತಂಡು ಬಾಕಿ ಇಂಡಸ್ಟ್ರಿ ಇಡ್ಲ ಬರೋದುಂಡು. ಅಲ್ಲ ಅಣ್ಣ ಈ ತುಳು ಫಿಲ್ಮ್ ಮಲ್ಪೊಂದುಲ್ಲಾರ, ಅಚ್ಚ ಈತ್ ಮಲ್ಲ ಇಂಡಸ್ಟ್ರಿ ಅವು, oh shit, we'd love to do something. ಏನಾರು ಕೊಡೋರಿ ದೋಸ್ತಿ ಇತ್ತೆ. The minute I told him Tulu, अरे मैं Mangalore में हूँ, मैं करूँ क्या कुछ रोल, पैसा वैसा नहीं चाहिए. You know, that that is the feeling which is which is beautiful. So I think it's thanks to you all. ಅಡೆ ಮುಟ್ಟ ಮುಟ್ಟುದು, you know, the whole idea is ಜನಕುಲು ಮುಟ್ಟ reach ಆವೊಡುಂದು, uh, and that's all. So, you know, proud of the entire team uh, that ನಮ್ಮ ಒಟ್ಟುಗಾದು ಒಂಜಿ ತುಳು ಸಿನಿಮಾ ಸೆಟ್ ಮಲ್ಪು ಅಂದು ಮಸ್ತ್ ಮನಸ್. ಎಂಕ್ ಪ್ರಕಾಶ್ ಅಣ್ಣೆ ಬಂದು ಏನೊಂದು ದೋಸ್ತಿ ಉಲ್ಲೆ ಭಂಡಾರಿ ಆರ್ನ ಫೋನ್ ಬರ್ತೇನೆ, ಅರೆ ರೂಪೇಶ್ ಉಲ್ಲೆ ಎಡ್ಡೆ ತುಳು ಫಿಲ್ಮ್ ಅಂತಂದುಲ್ಲೆ, ಮಿಥುನ್ನ ಫೋನ್ ಬರ್ತೇನೆ, ಯಾನ್ ಬೈದಿನ ಪಿಲುಕುಲು ಗಾತ್ರ ಎನ್ನ ಕೆಬಿಟ್ ಗಡಿ ಗಡಿ ಒಂದೊಂದು ಫಿಲ್ಮ್ ಮಲ್ಪೋಡಿ, ಆ ತುಳು ಫಿಲ್ಮ್ ಉಂಡತೆ ಮಲ್ಪೋಡು. So there are people who love uh, their state, their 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 city and uh, and and their movie and their culture. So, and of course, proud to be a Tuluva.
Yes, last.
Paper release sir.
ಸದ್ಯಕ್ಕೆ ಡೆಫಿನೆಟ್ಲಿ ಪ್ಲಾನ್ ಉಂಡು. ತೂಕ ಪಣ ಯಾನ್ ಪಂಡದು ಮಲ್ಪುನ ಮಲ್ದಿ ಬೊಕ್ಕ ಪನ್ಕಂತ ಖಾಲಿ ಮೋಕಿ. So you will get the answer. Thank you so much ಅಣ್ಣ. ಆ್ಯಂಡ್ ಅತ್ತನಾಣ ಅಣ್ಣ ನನಗೆ ಪುಡ ಅಂಚಿನ ಕೆಪಾಸಿಟಿ ಉಂಡ ಗೊತ್ತುಜಿ. ಅಣ್ಣಗೆ ಸಿನಿಮಾ ಮಲ್ತೊಂದು ಉಪ್ಪುನ್ ಖಾಲಿ ಮೋಕೆಡು. Thank you so much.
ಕೆಲವೊಂದು
Thank you.
Yeah,
ರಿಲೀಸಿಗೆ ಮೋಕೆಡ್ ಬರ್ಪೇರಿಗೆ
ಓ ದಾದೆ
ರಿಲೀಸ್ ಟೈಮ್ ಮೋಕೆಡ್.
ಬರ್ಪೆ ದಾನಿ ಬರಂದೆ ಯಾನ್ ಪ್ರಮೋಟ್ ಮಲ್ತಿಜಿಡ it's not fair. When you deliver a rating, you should make sure that you educate it and, and uh, set that to the world also, right? Hundred percent. ಯಾನ್ ಪನ್ಯ ಏಪಲ ಮಲ್ಪುವ ತುಳು ಐತೆ.
Thank you.